ಸ್ನೇಹಿತರೆ, ಈ ರಸ್ತೆ ನೋಡಿ, ಇದು ಬೆಂಗಳೂರಿನಿಂದ ಶಿರಾಗೆ ಹೋಗ್ತಕ್ಕಂಥ NH 4 ರಸ್ತೆಯಿಂದ ಯಲದಬಾಗಿ ಗ್ರಾಮ ಪಂಚಾಯತಿಯ ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ. ಸೊ ಈ ರಸ್ತೆಯಲ್ಲಿ 1 ಕಿಲೋಮೀಟ್ರ್ ಪ್ರಯಾಣ ಮಾಡಬೇಕಂದ್ರೆ ಸುಮಾರು 10ರಿಂದ 15 ನಿಮಿಷ ಸಮಯ ಬೇಕಾಗುತ್ತೆ. ಅಂದರೆ ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳುಕು ತಿಳಿಯದಂಥ ಮುಗ್ಧರು ಅಂತ ಅವ್ರು ಏನು ಮಾಡಿದ್ರು ಸಹಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾವುದೇ ರೀತಿ ಪ್ರಶ್ನೆ ಮಾಡಲ್ಲ ಅಂತ ಹೇಳಿ ಈ ರೀತಿಯ ಕಳಪೆ ಕಾಮಗಾರಿಗಳನ್ನು ಮಾಡಿದ್ರೆ ಅವರು ಬದುಕೋದಾದರೆ ಹೇಗೆ? ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು, PWD ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ? ಸೊ panchayathraj ಇಲಾಖೆಗೆ ಇದೆಲ್ಲ ಕಾಣಿಸೋದೇ ಇಲ್ವಾ? ಸೊ ಜನಪ್ರತಿನಿಧಿಗಳು ಏನು ಮಾಡ್ತಿದ್ದಾರೆ, ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ, ಅಲ್ಲಿನ MLAಗಳು ಏನು ಮಾಡ್ತಿದ್ದಾರೆ? ಸುಳ್ಳು ಆಶ್ವಾಸನೆಯನ್ನು ಕೊಟ್ಕೊಂಡು ಎಲೆಕ್ಷನಲ್ಲಿ ಗೆದ್ದು ಅವರೂರನ್ನೇ ಅವರು ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ, ಸೊ ಏನಕ್ಕೋಸ್ಕರ ಇವರು ಎಲೆಕ್ಷನ್ ನಿಂತ್ಕೋತಾರೆ, ಯಾವ ಪುರುಷಾರ್ಥಕ್ಕೋಸ್ಕರ ಇವರು ಎಲೆಕ್ಷನ್ ನಿಂತ್ಕೊಂಡು ಗೆಲ್ತಾರೆ ಅನ್ನುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಆ ಯಲದಬಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ನಾನು ಮಾತನಾಡಿದಾಗ ಅವರೇನು ಹೇಳಿದರು ಅಂದರೆ,
ಸರ್, ನಮ್ ಪಂಚಾಯತಿ ಲಿಮಿಟ್ ಏನ್ ಬರುತ್ತಲ್ಲ ಅಲ್ಲಿ ರೋಡ್ ಚೆನ್ನಾಗಿದೆ. ನೀವ್ ಹೇಳ್ತಿರೋದ್ ಸರಿ, ಕುಂಟೆಗೌಡನಹಳ್ಳಿ ಅದು CB Agrahara ಗ್ರಾಮ ಪಂಚಾಯತಿ ಬರುತ್ತೆ.
ನಿಮಗೆ ನೋಡಿದಿರಲ್ಲ, ಬಹುಶಃ ನೀವು ಚೆನ್ನಾಗಿದೆ ಅಂತ ನೀವು ಭಾವಿಸಿದ್ದೀರ ಅನಿಸುತ್ತೆ.
ಸರಿ.
ನಾನು ನಿಮಗೆ ಚೆನ್ನಾಗಿಲ್ಲ ಅನ್ನೋದಕ್ಕೆ ನಾನು ವಿಡಿಯೋ ಕಳಿಸ್ಕೊಡ್ತೀನಿ.
ಸರ್, ಅದು ನಾವ್ ಹಿಂದೆ PWD ಅವ್ರಿಗೆ ಒಂದ್ ಪ್ರಪೋಸಲ್ ಕಳ್ಸಿದ್ವಿ. ಆ ಸೇತುವೆ ಎಲ್ಲ ಆದಾಗ ಸೇತುವೆ ಒಂದ್ ಮಾಡಿದ್ದಾರೆ, ರೋಡ್ ಮಾಡಿಲ್ಲ ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಹೈವೇ ಇಂದ ಬರೋವಾಗ ಟಚ್ ಆಗೋ ಕುಂಟೆಗೌಡನಹಳ್ಳಿದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದು ಬಿಟ್ರೆ ಮತ್ತೆ ಅಂಡಿ ಚಿಕ್ಕನಹಳ್ಳಿದು ಸರ್ವೆ ನಂಬರ್ ರೋಡ್ ಹತ್ರ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಮೇಡಮ್, ಸ್ವಲ್ಪ ಅಲ್ಲ ಮೇಡಮ್, ಇಡೀ ಫುಲ್ಲು ರೋಡೆ ನಾನು ತೋರಿಸ್ತೀನಿ ನಿಮಗೆ.
ಹ್ಮ್
ಸ್ವಲ್ಪ ಅಂತ ಹೇಳಕ್ ಹೋಗ್ಬೇಡಿ, ಫುಲ್ ರೋಡೇ ಆಗಿದೆ.
ಹ್ಮ್
ನಾನು ನಿಮಗೆ ವಿಡಿಯೋ, ಸಂಪೂರ್ಣ ವಿಡಿಯೋನು ತೋರಿಸ್ತೀನಿ, ಅಲ್ಲಿಂದ ಎಲ್ಲಿಂದ ಅದು ಡ್ಯಾಮೇಜ್ ಆಗಿದೆ ಅಂತ.
ಹ್ಮ್ ಸರಿ, ಕಳ್ಸಿ ಸರ್. ನಾನು PWD ಅವ್ರಿಗೆ ಮೀಟಿಂಗ್ ಅಲ್ಲಿ ಒಂದು ಲೆಟರ್ ಫಾರ್ವರ್ಡ್ ಮಾಡ್ತೀವಿ, ಆಮೇಲೆ ಫಾಲೋ ಅಪ್ ಮಾಡ್ತೀವಿ.
ಅದೇ ನೀವು ಇಲ್ಲಿ ತನಕ ಏನು ಮಾಡೇ ಇಲ್ವಾ?
ಅಲ್ಲ, ನಾನು ಅದು ಹಳ್ಳ ಇದಾದಾಗ ನಮ್ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಹಳ್ಳದಿಂದ ಈಚೆ ಕೊಟ್ಟಿದ್ವಿ, ಆ ಕಡೆ ನಾವು ಕೊಡಕ್ ಬರಲ್ಲ.
ಓಕೆ. ಹಾಂ,
ಅದರ್ ಬೇಸಿಸ್ ಮೇಲೆ ನಾವು ಮತ್ತೆ PWD ಅವ್ರ ಜೊತೆ ಮಾತಾಡ್ತೀವಿ.
ಆಯಿತು. ನಿಮ್ಮ ವ್ಯಾಪ್ತಿನಲ್ಲಿ ಆಗಿರತಕ್ಕಂಥ ಡ್ಯಾಮೇಜ್ಗಾದ್ರೂ ನೀವು ಕೊಟ್ಟಿದ್ದೀರಾ ಹೋಗ್ಲಿ?
ಹ್ಞೂ ಸರ್, ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಿ ಮೇಡಮ್ ಇದು?
PWD ನೋಡ್ಬೇಕು ಸರ್, ನಾವು ಕೊಟ್ಟಿದ್ವಿ ಹಿಂದೆ.
ಇಲ್ಲ, ನೀವು ಯಾವಾಗ ಕೊಟ್ಟಿದ್ದೀರಾ ಅಂತೇಳಿ ನಾನು PWD ಅವ್ರ ಹತ್ರ ಮಾತಾಡ್ತೀನಿ ನಾನು.
ನಾನು ಆಫೀಸ್ ಅವರ್ಸ್ ಅಲ್ಲಿ ಬೇಕಾದ್ರೆ ಅದ್ ಫೈಲ್ ಯಾವಾಗ ಕಳ್ಸಿದ್ವಿ ಅಂತ ನೋಡಿ ಹೇಳ್ಬೋದು. ಹಾ.
ನನಗೆ ನೀವು ಯಾವಾಗ ಕಳಿಸಿದ್ದೀರಿ ಏನು ಅಂತ ಒಂದು ಸ್ವಲ್ಪ ನನಗೆ ತಿಳಿಸಿ.
ಹ್ಮ್.
ಇಲ್ಲ, ನೀವೇನು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ನಾನು panchayathraj ಇಲಾಖೆಗೆ ಹೋಗ್ತೀನಿ, ಕಮಿಷನರ್ ಹತ್ರ ನಾನು ಅದನ್ನ ನಾನು ಇಡ್ತೀನಿ, ಏನೋ ಬೇಕಾದ್ರೆ ಮಾತಾಡಿಸ್ತೀನಿ ನಾನು.
ಸರಿ ಸರ್.
ನಿಮ್ಮ ಕೈಲಿ ಆಗಲ್ಲ ಅಂದ್ರೆ.
ಇಲ್ಲ, ಒಂದ್ಸಲ ಮಾತಾಡ್ಸಿ, ಯಾಕೆಂದ್ರೆ PWD ಅವ್ರಿಗೆ ನಾವ್ ಹೇಳಿದ್ರು ಅದು ಹೋಗ್ತಾ ಇಲ್ಲ. ಒಂದ್ಸಲ ಅಲ್ಲಿಂದ ಏನಾದ್ರು ವಾನ್ ಬಂದ್ರೆ ಏನಾದ್ರು ಮಾಡ್ಬೋದು, ಫಂಡ್ ರಿಸರ್ವ್ ಇಟ್ಟವ್ರು ಆಕ್ಷನ್ ಪ್ಲಾನ್ ಮಾಡಿ.